ಎಸ್, NMMS ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day. Yes, ಪ್ರಯತ್ನ ಯಾವತ್ತೂ ವ್ಯರ್ಥವಾಗಲ್ಲ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಪ್ರತಿಫಲ ತಾನಾಗಿಯೇ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನೋಡಿ, ಪ್ರಯತ್ನ ಮಾಡಿದ್ದು ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಇವತ್ತೊಂದು ತಾಸು ಏನೋ ಒಂದು ಉತ್ತಮ ಪುಸ್ತಕವನ್ನು ಸ್ಟಡಿ ಮಾಡಿದ್ರೆ ಅದರಲ್ಲಿ ಇರುವಂಥ ಜ್ಞಾನ ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನೀವು NMMS ಪರೀಕ್ಷೆಗಾಗಿ ಪ್ರತಿದಿನ ಒಂದು ತಾಸು 2 ತಾಸು ಸ್ಟಡಿ ಮಾಡ್ತಾ ಹೋದ್ರೆ, ಪ್ರಯತ್ನ ಮಾಡ್ತಾ ಹೋದ್ರೆ, ಒಂದು 2 ತಿಂಗಳು ಬಿಟ್ಟು ಏನು ಪರೀಕ್ಷೆ ಬರ್ತೈತಿ NMMS ಪರೀಕ್ಷೆ, ಖಂಡಿತವಾಗ್ಲೂ ಕೂಡ ನಿಮ್ಮ ಪ್ರಯತ್ನ ಉತ್ತಮ ಅಂಕಗಳಾಗಿ ಮಾರ್ಪಾಡಾಗಿ ನೀವು ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ತೀರಿ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮುಂದುವರಲಿ ಅಂತ ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಮ್ಗೊಂದು ಗುಡ್ ನ್ಯೂಸ್ ಏನಂದ್ರೆ, ಡಿಸೆಂಬರ್ 7ನೇ ತಾರೀಕಿಗೆ ನಡಿಬೇಕಾದಂಥ ರಾಜ್ಯ ಮಟ್ಟದ NMMS ಪರೀಕ್ಷೆ ಒಂದು ವಾರ ಮುಂದೆ, ಒಂದು ವಾರ ಅಲ್ಲ ಸಾರಿ, ಒಂದು ತಿಂಗಳು ಮುಂದಕ್ಕೆ ಹೋಗಿದೆ. ಜನವರಿ 11ನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಯಾರ್ಯಾರು ಇನ್ನೂ ಓದಿಲ್ಲ, ಅಯ್ಯೋ ಎಕ್ಸಾಮ್ ಸಮೀಪ ಅಂತೇಳಿ ಬೇಜಾರಾಗಿದ್ರಿ, ಅವ್ರಿಗೆಲ್ಲ ಖುಷಿ ಪಡುವಂಥ ಸಂಗತಿ. ಆಲ್ರೆಡಿ ಯಾರು ಓದಿ ಪ್ರಿಪೇರ್ ಆಗಿದ್ರಿ ನೀವು ಮತ್ತೆ ಆಲಸ್ತನ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ತಿಂಗಳ ಬರೋದು ತಡ ಆಗೋದಿಲ್ಲ. ಅದಕ್ಕೆ ಪ್ರತಿದಿನ ನಿಮ್ಮ ನಿರಂತರ ಅಭ್ಯಾಸ ಮುಂದುವರಿಸ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದೀವಿ. ಇವತ್ತಿನ ಕಾನ್ಸೆಪ್ಟ್ ಸ್ವಲ್ಪ ಇಮ್ಯಾಜಿನರಿ ಪಾರ್ಟ್ ಐತಿ, ಬಟ್ ನೀವು ಸ್ವಲ್ಪ ವಿಚಾರ ಮಾಡಿದ್ರೆ ಹೊಳೆಯುವಂಥದ್ದು. ಕಾಗದ ಮಡಿಕೆ ಹಾಗೂ ರಂಧ್ರ ಮಾಡುವಿಕೆ, Paper Fold And Punch. ನೋಡಿ, ಇಲ್ಲಿ ಏನು ಸೂಚನೆ ಅಂದ್ರೆ, ಸೂಚನೆಕ್ಕಿಂತ ಪೂರ್ವದಲ್ಲಿ ಕಾಗದ, ಈಗ ಒಂದು ಇದು ಆಯತಾಕಾರದ ಕಾಗದ ಇದು, ಹೌದಾ? ಯಾಕೆ ಜೂಮ್ ಆಗ್ತದೆ? ಎಸ್, ಈ ಆಯತಾಕಾರದ ಕಾಗದವನ್ನು ನಾವು ಯಾವ ಶೇಪಿಗೆ ಮಡಿಸ್ತೇವೆ? ಈಗ ನಾನು ಕರ್ಣದ ಗುಂಟನ್ನು ಮಡಿಸ್ಬೋದು, ಅಥವಾ ಇದನ್ನು ಕರೆಕ್ಟಾಗಿ ಎರಡು ಭಾಗ ಮಾಡಿ ಈ ಥರ ಮಡಿಸ್ಬೋದು. ಎಸ್, ಈ ಒಂದ ಮಡಿಕೆ ಮಡಚಿ, ಈಗ ಈ ಥರ ಪೇಪರ್ ಇತ್ತು, ಒಂದು ಸಾರಿ ಮಡಚಿದೆ, ಮಡಚಿ ಒಂದು ಯಾವುದೋ ಡಿಸೈನನ್ನು ನಾನು ಈಗ ಇದಕ್ಕೆ ಒಂದು ಸಾರಿ ಮಡಚಿ ಏನು ಮಾಡ್ತಾನೆ, ಈಗ ಒಂದು ಸಾರಿ ಏನು ಮಾಡ್ತಾನೆ, ಒಂದು ಪಂಚನ್ನು ಮಾಡ್ತಾನೆ. ಈಗ ನೋಡ್ರಿ, ಇಲ್ಲಿ ಏನು ಮಾಡಿದ್ ನಾನು ಫಸ್ಟ್ ಒಂದು ಆಯತಾಕಾರದ ಪೇಪರ್ನ ಒಂದು ಸರಿ ಮಡಚಿದ, ಈ ಥರ ಮಡಚಿ ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದೇ ಸಾರಿ ಫೋಲ್ಡ್ ಆಗೈತೆ ಗಮನದಲ್ಲಿರಲಿ. ಇದಕ್ಕೆ ನಾನು ಒಂದು ಪಂಚ್ ಮಾಡಿದಾಗ ಏನಾಗತ್ತೆ ನೋಡೋಣ. ಈಗ ಈ ಥರ ಮಾಡಿದ್ವಿ. ಈಗ ಮಡಚಿ ಏನು ಮಾಡಿದ್ವಿ, ಈ ಥರ ಪಂಚ್ ಮಾಡಿದ್ವಿ. ಇದನ್ನ ಓಪನ್ ಮಾಡಿ ನೋಡಿದಾಗ ನಮ್ಗೆ ಯಾವ ಥರ ಆಗತ್ತಂದ್ರೆ ನೋಡಲಿ, ಒಂದ ಪಂಚ್ ಮಾಡಿದ್ದು ಎರಡೆರಡು ಕಾಣಕತ್ತು. ಯಾಕಂದ್ರೆ ನಾವು ಇದು ಫೋಲ್ಡ್ ಹಿಂಗೆ ಮಾಡಿರ್ತಾವಲ್ಲ, ಈ ಡಿಸೈನ್ ಓಪನ್ ಮಾಡಿದಾಗ ಈ ಕಡೆ ಕಾಣುತ್ತೆ. ಅಂದ್ರೆ ಒಂದ್ ಸಾರಿ ಮಡಚಿದ್ರೆ ಎರಡು ಅಕ್ಕ ಅಂತ ಅರ್ಥ. ಒಂದು ಡಿಸೈನ್ ಒಂದ್ ಸಾರಿ ಮಾಡಿಸಿದಾಗ ಎರಡು ಡಿಸೈನ್ ಆಗ್ತಾವೆ. ಸಪೋಸ್ ಇದನ್ನ ನಾವು ಇನ್ನೊಂದು ಮಡಕಿ ಮಡ್ಸೋಣ. ಈಗ ಈ ಥರ ಮಡ್ಸೋಣ. ಈ ಥರ ಮಡಚಿ ಕಾರ್ನರ್ ಒಳಗೆ ಒಂದೇ ಒಂದು ಪಂಚ್ ಮಾಡ್ತೇನೆ ನಾನೀಗ. ಇಲ್ಲಿ ಏನಾಗತ್ತೆ ನೋಡೋಣ. ಈಗ ನೋಡ್ರಿ, ಈಗ ಎರಡು ಸಾರಿ ಮಡ್ಚೇವಿ, ಕಾರ್ನರ್ ಒಳಗೆ ಒಂದೇ ಒಂದು ಪಂಚನ್ನು ಮಾಡಿದ್ವಿ, ರಂಧ್ರ ಮಾಡಿದ್ವಿ. ಈಗ ಬಿಡಿಸಿ ನೋಡ್ತಾನೆ ಅದನ್ನ ಏನಾಗಿತ್ತು ನೋಡ್ರಿ. ಈ ಥರ ಇದು ಆಲ್ರೆಡಿ ಇತ್ತಲ್ಲ, ಬೇರೆ ಪೇಪರ್ ತಗೋತೀನಿ ನೋಡಿ. ಪ್ಲೇನ್ ಪೇಪರ್ ಅಂದ್ರೆ ನಿಮ್ಗೆ ಈಜಿ ಗೊತ್ತಾಗ್ತೈತಿ. ಈಗ ಒಂದು ಸಾರಿ ಫೋಲ್ಡ್ ಮಾಡಿದೆ, ಎಸ್, ಒಂದು ಸಾರಿ ಫೋಲ್ಡ್ ಮಾಡಿದೆ. ಒಂದು ಸಾರಿ ಫೋಲ್ಡ್ ಮಾಡಿದಾಗ ಎರಡು ರಂಧ್ರ ಮಾಡಿದ್ರೆ ನಾಲ್ಕು ರಂಧ್ರ ಆಯ್ತು. ಅಂದ್ರೆ ಒಂದು ಡಿಸೈನ್ ಎರಡು ಆಗ್ತಾವೆ ಒಂದು ಸಾರಿ ಫೋಲ್ಡ್ ಮಾಡಿದ್ರೆ. ಇನ್ನೊಂದು ಸಾರಿ ಫೋಲ್ಡ್ ಮಾಡ್ತೇನೆ ನಾನು. ಇವಾಗ ಎರಡು ಸಾರಿ ಫೋಲ್ಡ್ ಮಾಡಿದೆ. ಇವಾಗ ಎರಡು ಸಾರಿ ಫೋಲ್ಡ್ ಮಾಡಿದ ಮೇಲೆ ನೋಡ್ರಿ, ಫಸ್ಟ್ ಹಿಂಗಿತ್ತು, ಹಿಂಗೆ ಮಾಡಿಸಿದ್ವಿ. ಈಗ ಇವಾಗ ಎಲ್ಲಾರು ಒಂದು ಕಡೆ ಕಾರ್ನರ್ಗೆ ಏನು ಮಾಡ್ತೇನೆ ನಾನು, ಒಂದೇ ಒಂದು ಪಂಚನ್ನು ಮಾಡ್ತಾನೆ. ಈಗ ಏನಾಗತ್ತೆ ನೋಡೋಣ. ಕಾರ್ನರ್ಗೆ ಒಂದು ಪಂಚ್ ಮಾಡ್ತಾನೆ. ಮಡಿಕೆ ಎಷ್ಟಾಗೈತಿ, ಎರಡು ಸಾರಿ ಮಡಚಿದ್ವಿ. ಡಿಸೈನ್ ಏನು ಒಂದೇ ಡಿಸೈನ್ ಮಾಡಿದ್ವಿ, ಒಂದೇ ಒಂದು ಹೋಲ್ ಮಾಡಿದ್ವಿ. ಇದು ಬಿಡಿಸಿ ನೋಡಿದಾಗ ಎಷ್ಟು ಹೋಲ್ ಆಗಿರ್ತ ನೋಡ್ರಿ. ಈಗ ನೋಡ್ರಿ, ನಾಲ್ಕು ಆಯ್ತು. ಅಂದ್ರೆ ಎರಡು ಸಾರಿ ಮಡಚಿದ್ರೆ ನಾಲ್ಕು ಆಗ್ತಾವ, ಒಂದ್ ಸಾರಿ ಮಡಚಿದ್ರೆ ಎರಡು ಆಗ್ತಾವ. ಈ ಕಾನ್ಸೆಪ್ಟ್ ನಿಮ್ ತಲೆಯಾಗಿದ್ರೆ ಇವು ಪ್ರತಿಯೊಂದು ಕ್ವಶನ್ ಈಸಿ ಆಗ್ತಾ ಹೋಗ್ತಾವ. ಸಪೋಸ್ ಈ ಸ್ಕ್ವೇರ್ ಐತಲ್ಲ, ಈಗ ಈ ಸ್ಕ್ವೇರ್ ಐತಿ, ಈಗ ಇದನ್ನ ತ್ರಿಭುಜಾಕಾರದ ಕರ್ಣದ ಗುಂಟ ಮಡಚಿದೆ, ಕರ್ಣದ ಗುಂಟ ಮಡಚಿದ ಇನ್ನೊಂದು ಫೋಲ್ಡ್ ಮಾಡಿದ್ರೆ ಏನಾಗುತ್ತೆ? ಸಪೋಸ್ ಈ ತರ ನೋಡ್ರಿ, ಏನೇನ್ ಮಾಡಿದ್ವಿ, ಒಂದು ಸ್ಕ್ವೇರ್ ಇತ್ತು, ಕರ್ಣದ ಗುಂಟ ಒಂದು ಫೋಲ್ಡ್ ಮಾಡಿದೆ, ಮತ್ತೊಮ್ಮೆ ಕರ್ಣದ ಗುಂಟ ಇನ್ನೊಂದು ಫೋಲ್ಡ್ ಮಾಡಿದ್ವಿ. ಫೋಲ್ಡ್ ಮಾಡಿ ಇಲ್ಲಿ ಮಧ್ಯದಲ್ಲಿ ನಾನೊಂದು ಪಂಚನ್ನು ಮಾಡಿದ್ರೆ ಏನಾಗತ್ತೆ ನೋಡೋಣ, ಬಿಡಿಸಿ ನೋಡಿದ್ರೆ. ಎಸ್ ನೋಡ್ರಿ, ಈ ಥರ ಆಯ್ತು. ಸಪೋಸ್ ಇದನ್ನ ನಾನು ಕಾರ್ನರ್ ಒಳಗೆ ಮೂಲಿ ಒಳಗೆ ಪಂಚ್ ಮಾಡಿದ್ರೆ ಏನು ಬದಲಾವಣೆ ಆಗ್ತೈತಿ? ಸ್ವಲ್ಪ ಕಟ್ ಆಯ್ತದ.
ಈ ಥರ ನೀವು ಸ್ವಲ್ಪ ಬದಲಾವಣೆ ಗಮನಿಸ್ತಾ ಹೋಗ್ಬೇಕು. ಅಂದರೆ ಎಷ್ಟು ಫೋಲ್ಡ್ ಆಗಿದಾವು, ಎಷ್ಟು ಫೋಲ್ಡ್ ಆಗಿದಾವು, ಎಲ್ಲಿ ನಾವು ಪಂಚ್ ಮಾಡ್ತಾ ಇದೀವಿ. ಇಲ್ಲಿ ನಾನು ಸಪೋಸ್ ಈ ಮೂಲಿ ಮಾಡಿದ್ರೆ ಏನಾಗ್ತೈತಿ, ಸ್ವಲ್ಪ ಒಳಗಾಗಬೇಕಾಗಿತ್ತು. ಅಂದ್ರೆ ನಾವು ಗಮನಿಸ್ಬೇಕಾಗಿದ್ದ ಅಂಶ ಏನಂದ್ರೆ, ಒಂದು ಫೋಲ್ಡ್ ಮಾಡಿ ಒಂದು ಡಿಸೈನ್ ಪಂಚ್ ಮಾಡಿದ್ರೆ ಅದು ಎರಡು ಆಗ್ತಾವು, ಎರಡು ಫೋಲ್ಡ್ ಮಾಡಿ ಒಂದ ಡಿಸೈನ್ ಪಂಚ್ ಮಾಡಿದ್ರೆ ನಾಲ್ಕು ಆಗ್ತಾವೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಒಂದೇ ಸಮಸ್ಯೆ ಮಾಡ್ತಾ ಹೋಗೋಣ, ನಿಮ್ಗೊಂದು ಕ್ಲಾರಿಟಿ ಬರ್ತೈತಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಜೂಮ್ ಮಾಡೋಣ, ಅಂದ್ರೆ ನಿಮ್ಗೆ ಕ್ಲಿಯರ್ ಕಾಣುತ್ತಾ. ಎಸ್, ಪ್ರಶ್ನೆ ಸಂಖ್ಯೆಗಳು 1ರಿಂದ 15ರಲ್ಲಿ ಪ್ರಶ್ನೆ ರೂಪದ ಕಾಗದ ಆಕೃತಿಗಳ ತುಂಡನ್ನು ಮಡಚಿ ಚಿತ್ರಿಸಿರುವ ಎಡಬದಿಯಲ್ಲಿ ಎ, ಬಿ, ಸಿ ಮತ್ತು ಡಿ ಎಂಬ ಅಕ್ಷರಗಳುಳ್ಳ ಉತ್ತರ ರೂಪದ ಆಕೃತಿಗಳನ್ನು ಬಲಬದಿಯಲ್ಲಿ ಗಮನಿಸಿ. ಕತ್ತರಿಸಿದ ಭಾಗವನ್ನು ಬಣ್ಣ ಹಚ್ಚಿ ತೋರಿಸಿದೆ. ನೀವು ಆಯ್ಕೆ ಮಾಡುವ ಉತ್ತರ ರೂಪದ ಆಕೃತಿಯು ಕಾಗದದ ತುಂಡನ್ನು ಬಿಡಿಸಿದಾಗ ಹೇಗೆ ಕಾಣುತ್ತದೆ ಎನ್ನುವುದನ್ನು ಯೋಚಿಸಿ ಸರಿ ಹೊಂದುವ ಉತ್ತರ ಆಕೃತಿಯ ಕ್ರಮ ಸಂಖ್ಯೆಯನ್ನು ಗುರುತಿಸಿ. ನೋಡಿ, ಒಂದೆರಡು ಸಮಸ್ಯೆ ಮಾಡಿದ್ರೆ ನಿಮಗೊಂದು ಕ್ಲಿಯರ್ ಐಡಿಯಾ ಬರ್ತಾ ಹೋಗುತ್ತೆ. ಫಸ್ಟ್ ಕ್ವಶನ್, ಇದು ಪ್ರಶ್ನೆಯ ಆಕೃತಿಯೊಳಗ ಈ ಎರೋ ಮಾರ್ಕ್ ಏನ್ ತೋರಿಸುತ್ತಂದ್ರೆ, ಇದನ್ನ ಈ ಆಯತಾಕಾರದ ಪೇಪರ್ನ ಈ ಕಡೆ ಮಡಚಿದೀವಿ ಅಂತ ಅರ್ಥ. ಒಂದು ಫೋಲ್ಡ್ ಆಯ್ತು, ಎಲ್ಲೈತದು? ಹಿಂಗಿತ್ತು. ಏನ್ ಮಾಡಿದ್ರ, ಹಿಂಗ್ ಮಡಚಿದ್ರು. ನೆಕ್ಸ್ಟ್ ಆಮೇಲೆ ಈ ತರ ಮಡಚಿದ್ರು, ಹಿಂಗ್ ಮಡಚಿದ್ರು. ಹಿಂಗ್ ಮಡಚಿ ಏನ್ ಮಾಡಿದಾರಂದ್ರ ನೋಡಿ, ಇಲ್ಲಿ ಕಾರ್ನರ್ ಒಳಗ ತ್ರಿಭುಜಾಕಾರದ ಎರಡು ಡಿಸೈನ್ ಮಾಡಿದಾರೆ, ಪಂಚ್ ಮಾಡಿದಾರೆ. ತ್ರಿಭುಜಾಕಾರದ ಎರಡು ಪಂಚ್ ಮಾಡಿದಾರ. ಇದನ್ನ ನಾವು ಬಿಡಿಸಿ ನೋಡಿದಾಗ ಯಾವ ತರ ಕಾಣುತ್ತೆ. ಫೋಲ್ಡ್ ಎಷ್ಟಾಗಿದಾವು? ಎರಡಾಗಿದಾವು. ಎರಡು ಸರಿ ಮಡಚಿದಾರ. ಡಿಸೈನ್ ಇಲ್ಲೇ ಕಾರ್ನರ್ ಒಳಗ ಎರಡು ತ್ರಿಭುಜನ ಡ್ರಾ ಮಾಡಿದಾರ. ಬಿಡಿಸಿ ನೋಡಿದಾಗ ಏನಾಗುತ್ತಂದ್ರ, ಇದು ಈ ಮೂಲಿ ನೋಡ್ರಿ, ಇದು ಇಲ್ಲಿ ಹೋಗಿರ್ತೈತಿ ಅಂದ್ರ ಫಸ್ಟ್ ಹಿಂಗ್ ಮಾಡಿದಾಗ ಈ ಕಾರ್ನರ್ ಇಲ್ಲಿ ಹತ್ತಿರ್ತೈತಿ, ಹೌದಾ? ಇದು ಗಮನದಲ್ಲಿರ್ಲಿ. ಇದು ಇಲ್ಲಿಗೆ ಹತ್ತಿರ್ತೈತಿ, ಇದು ಇಲ್ಲಿಗೆ ಹತ್ತಿರ್ತೈತಿ, ಹೌದಾ? ಆಮೇಲೆ ಈ ಭಾಗ ಪೂರ್ತಿ ಇಲ್ಲಿ ಕೆಳಗೆ ಬಂದಿರ್ತೈತಿ ಅಂದ್ರೆ ಏನರ್ಥ, ಇಲ್ಲಿ ನಾಲ್ಕು ಕಾರ್ನರ್ಗಳು ಬಂದು ಸೇರಿರ್ತಾವ. ಸೊ ಇಲ್ಲಿ ಡಿಸೈನ್ ಏನೈತಲ್ಲ, ಈ ತ್ರಿಭುಜ ನಾಲ್ಕು ಕಡೆ ಒಂದೊಂದು ಬರ್ತಾವ. ಆಲ್ಮೋಸ್ಟ್ ಎಲ್ಲ ಇದು ಒಂದು ಬರೋದಿಲ್ಲ ಅಷ್ಟೇ, ಎಲ್ಲ ಕಾರ್ನರ್ ಸೈಡ್ ಎಲ್ಲ ತ್ರಿಭುಜ ಬಂದಿದಾವ. ನೆಕ್ಸ್ಟ್ ಏನಾಗೈತಂದ್ರೆ, ಇದು ಏನೈತಲ್ಲ, ಇದು ಈ ಭಾಗ ನಟ್ ನಡುವೆ ಐತಿದೆ ಅಂದ್ರೆ ಏನಾಗತ್ತದ, ಇಲ್ಲೊಂದು ಬರ್ತೈತಿ, ಇಲ್ಲೊಂದು ಬರ್ತೈತಿ, ಇಲ್ಲೊಂದು ಬರ್ತೈತಿ, ಇಲ್ಲೊಂದು ಬರ್ತೈತಿ. ಅಂಥವು ಯಾವಿದಾವು?
ಆಪ್ಷನ್ ಎ ಮತ್ತು ಬಿ ಸ್ವಲ್ಪ ಗಮನಿಸ್ರಿ. ಆಪ್ಷನ್ ಎ ಮತ್ತು ಬಿ. ಈ ತ್ರಿಭುಜ ಯಾವ ಸೈಡ್ ಹೊಡೆೈತೆ ನೋಡ್ರಿ, ಆಪ್ಷನ್ ಬಿ ಆಗತ್ತೆ ನೋಡ್ರಿ. ಆಪ್ಷನ್ ಬಿ ಸರಿ ಉತ್ತರ ಆಗುತ್ತೆ. ಈ ಥರ ಇದನ್ನ ಬಿಡಿಸಿ ನೋಡಿದಾಗ ಆಪ್ಷನ್ ಬಿ ಸರಿ ಉತ್ತರ ಆಗುತ್ತೆ. ಇದರಲ್ಲಿ ಸ್ವಲ್ಪ ಸೇಮ್ ಹೋಲಿಕೆ ಆಗ್ತಾವೆ, ಸ್ವಲ್ಪ ಸೂಕ್ಷ್ಮ ಗಮನಿಸ್ಬೇಕು. ಒಂದೆರಡು ಚಿತ್ರದಲ್ಲಿ ಸೇಮ್ ಹೋಲಿಕೆ ಇರ್ತೈತಿ. ಎಸ್, ಎರಡನೇ ಕ್ವಶನ್ನು, ಕ್ವಶನ್ ನಂಬರ್ 2 ಏನು ಮಾಡಿದಾರಂದ್ರ, ಈ ಆಯತಾಕಾರದ ಪೇಪರ್ ಒಳಗೆ ಇದನ್ನ ಕಾರ್ನರ್ ಮಡ್ಚಿದಾರ, ಇದನ್ನು ಮಡ್ಚಿದಾರ. ಅಂದ್ರೆ ಇದು ಇಲ್ಲಿ ಬಂತು, ಇದು ಇಲ್ಲಿ ಬಂತು. ನೆಕ್ಸ್ಟ್ ಏನು ಮಾಡಿದಾರಂದ್ರ ಈ ಕರ್ಣದ ಗುಂಟ ಮಡ್ಚಿದಾರ, ಅದನ್ನ ಹಿಂಗೆ ಕರ್ಣದ ಗುಂಟ ಮಡ್ಚಿದಾರ. ಮಡಚಿ ಏನು ಮಾಡಿದಾರ ಅಂದ್ರ ಇಲ್ಲಿ ಮೂರು ಛಾಯೆಗೊಳಿಸಿದ ರಂಧ್ರಗಳನ್ನ ಪಂಚ್ ಮಾಡಿದ್ದಾರೆ. ಅಂದ್ರೆ ಏನಾಯ್ತದ ನಮಗೆ, ಈ ಪಾರ್ಟ್ ಇಲ್ಲಿ ಬಂದು ಕೂಡೋದ್ರಿಂದ ಮಡಿಸಿದಾಗ ಒಂದು ಬಿಂದು ಇಲ್ಲಿ ಹೋಗುತ್ತಾ, ಮೂರು ನಡುವು ಇರೋವಂತೂ ಇರ್ತಾವು. ನೀವು ಏನು ಬದಲಾವಣೆ ಆಗತ್ತೆ ಅಷ್ಟ ನೋಡ್ಬೇಕು. ಈ ಭಾಗ ಇದ್ರ ಮ್ಯಾಗ ಕೂತಿರ್ತೈತಿ, ಇದ್ರ ಮಗ್ಗಲಿಗೆ ಭಾಗ ಇಲ್ಲಿ ಕೂತಿರ್ತೈತಿ. ಅಂದ್ರೆ ಇಲ್ಲಿ ಏನು ಬರ್ತೈತಿ, ಇಲ್ಲಿ ಬಾಜು ಹಿಂಗೆ ಬರ್ತೈತಿ, ಅದು ಇಲ್ಲೊಂದು ಹಿಂಗೆ ಬರ್ತೈತಿ. ನೆಕ್ಸ್ಟ್ ಇದು ಇಲ್ಲಿ ಕುಂತಿರೋದ್ರಿಂದ ಇಲ್ಲೊಂದು ಹೋಲ್ ಹೋಗ್ತೈತಿ, ಇಲ್ಲಿ ಒಂದು ಹೋಲ್ ಬರ್ತೈತಿ. ನೆಕ್ಸ್ಟ್ ಈ ಭಾಗ ಇಲ್ಲಿ ಕುಂತಿರೋದ್ರಿಂದ ಇಲ್ಲಿ ಒಂದು ಹೋಲ್ ಬರ್ತೈತಿ, ಇಲ್ಲಿ ಈ ಥರ ಕಾಣುವಂಥದ್ದು ಯಾವುದು? ಆಪ್ಷನ್ ಸಿ ಐತಿ ನೋಡ್ರಿ, Option C. Yes, option C is the right answer. Next option, question number 3. Question number 3 ಇಲ್ಲಿ ಮೇಲೆ ಫೋಲ್ಡ್ ಮಾಡಿದಾರೆ, ಒಂದು ಮಡಕಿ ಮಡಚಿದಾರ, ಮತ್ತೆ ಏನ್ ಮಾಡಿದಾರ ವಾಪಸ್ ಹಿಂಗ್ ಮಡಚಿದಾರ. ಎರಡು ಮಡಕಿ ಮಡಚಿ ಇಲ್ಲಿ ಏನ್ ಮಾಡಿದಾರ, ಎರಡು ಚುಕ್ಕಿಗಳನ್ನ ರಂಧ್ರ ಮಾಡಿದಾರ, ಪಂಚ್ ಮಾಡಿದಾರ. ಇದು ನಮ್ಗೆ ಯಾವ ತರ ಕಾಣ್ತೈತಿ ನೋಡಿ. ಇಲ್ಲಿ ನಾಲ್ಕು ಕಾರ್ನರ್ಗಳು ಬರೋದ್ರಿಂದ ಇಲ್ಲಿ ನಮ್ಗೇನ್ ಬರುತ್ತಂದ್ರ ಇಲ್ಲಿ ಎರಡು, ಇಲ್ಲೆರಡು, ಇಲ್ಲೆರಡು ಬರ್ತಾವ. ಅಂದ್ರೆ ಇಲ್ಲಿ ಏನ್ ಇಲ್ಲಿ ಡ್ರಾ ಮಾಡ್ತಾವೆ, ನಾಲ್ಕು ಮೂಲಿಗೆ ಬರ್ತಾವೆ, ಯಾಕಂದ್ರೆ ನಾಲ್ಕು ಮೂಲಿ ಇಲ್ಲಿ ಬಂದು ಸೇರಿದಾವೆ. ಸೊ ಹಿಂಗ್ ಬಂತು. ನೆಕ್ಸ್ಟ್ ಏನಾಗತ್ತಂದ್ರ ವಾಪಸ್ ಇದು ಇದ್ರ ಮ್ಯಾಗ, ಇದು ಇದ್ರ ಮ್ಯಾಗ ಹತ್ತಿರೋದ್ರಿಂದ ಎಸ್, ಇದನ್ನ ಈ ತರ ಮಾಡಿಸಿದಾರ. ಎಸ್, ಇಲ್ಲಿ ನಡುವು ಬರ್ತಾ ನೋಡ್ರಿ ಈ ತರ, ಆಪ್ಷನ್ ಎ ಆಗತ್ತಲ್ಲಿ. ಇದು ಆಪ್ಷನ್ ಬಿ ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲಿ ಈ ತರ ಡಿಸೈನ್ ಅನ್ನ ಅವ್ರೇನು ಕಟ್ ಮಾಡಿಲ್ಲ. ಸೊ ಹಾಗಾಗಿ ಇದು ಬರೋದಿಲ್ಲ, ಇದು ಬರೋದಿಲ್ಲ. ಇಲ್ಲಿ ನಾಲ್ಕು ಮೂಲಿಗೆ ಬರ್ಬೇಕಾಗಿತ್ತು, ಇದು ಎರಡೆರಡು ಎರಡೆರಡು ಇಲ್ಲಿ ಬಂದಿಲ್ಲ. ಸೊ ಇದು ತಪ್ಪು, ಇದು ತಪ್ಪು. ಆಟೋಮೆಟಿಕಲಿ ಆಪ್ಷನ್ ಎ ಸರಿಯಾದ ಉತ್ತರ.
ನಾಲ್ಕನೇ ಪ್ರಶ್ನೆ, ಕ್ವಶನ್ ನಂಬರ್ 4. ಇಲ್ಲೇನು ಮಾಡಿದಾರ? ಈ ತ್ರಿಭುಜಾಕಾರ ಇದು ಷಡ್ಭುಜಾಕೃತಿಯ ಏನು ಷಡ್ಭುಜಾಕಾರದ ಒಂದು ಪೇಪರ್, ಈ ತ್ರಿಭುಜಾಕಾರನ ಇಲ್ಲಿ ಫೋಲ್ಡ್ ಮಾಡಿದಾರ. ನೆಕ್ಸ್ಟ್ ಎರಡನೇ ಹಂತಕ್ಕೆ ಏನು ಮಾಡಿದಾರ? ಮೇಲಿನ ತ್ರಿಭುಜಾಕಾರದ ಭಾಗವನ್ನು ಫೋಲ್ಡ್ ಮಾಡಿದಾರ, ಎರಡು ಫೋಲ್ಡ್ ಆಯ್ತು. ನೆಕ್ಸ್ಟ್ ಏನು ಮಾಡಿದಾರ? ಅದನ್ನ ಈ ಷಡ್ಭುಜಾಕಾರ ಇತ್ತಲ್ಲ, ಇದನ್ನ ಈ ಕಡೆ ಇದನ್ನ ಈ ಕಡೆ ಮಡಚಿ ನಟ್ ನಡುವೆ ಏನು ಮಾಡಿದಾರ? ಎರಡು ಒಂದು ನಾಲ್ಕು ವೃತ್ತಗಳನ್ನ ರಂಧ್ರ ಮಾಡಿದಾರೆ, ನಾಲ್ಕು ರಂಧ್ರ ಮಾಡಿದಾರ. ಏನು ಅರ್ಥ ಆಗತ್ತಂದ್ರ ಇದು ವಾಪಸ್ ಇದನ್ನ ಬಿಡಿಸಿದಾಗ ಯಾವ ಥರ ಕಾಣುತ್ತೆ ನಮಗಿದು? ಯಾವ ಥರ ಕಾಣುತ್ತಂದ್ರೆ ಇದು ವಾಪಸ್ ಬಿಡಿಸಿದಾಗ ಇಲ್ಲಿ ಈ ನಟ್ ನಡುವೆ ಇದನ್ನ ಡಿಸೈನ್ ಮಾಡಿರೋದ್ರಿಂದ ಇವು ಇದ್ದಲ್ಲೇ ಇರ್ತಾವೆ, ಇವು ನಾಲ್ಕಂತೂ ನಡುವೆ ಇರ್ಬೇಕು. ಸೊ ಹಾಗಾಗಿ ಆಪ್ಷನ್ ಎ ಅಲ್ಲ, ಯಾಕಂದ್ರೆ ನಡುವು ಕಟ್ ಮಾಡಿದಾರಂದ್ರ ಮೇಲಿನ ಭಾಗಕ್ಕೆ ಏನು ಹೋಗ್ಬೇಕು ಹೋಗ್ಬೇಕು, ಬಟ್ ನಟ್ ನಡುವೆ ಇರುವಂಥ ಪಾರ್ಟ್ ನಟ್ ನಡುವೆ ಇರ್ತೈತಿ, ಎಲ್ಲಿ ಹೋಗೋದಿಲ್ಲ ಅದು. ಹಾಗಾಗಿ ನಡುವೆ ಏನಿರ್ತಾವ ನಡುವೆ ಇರ್ಬೇಕು, ಇಲ್ಲಿಲ್ಲ. ಇಲ್ಲಿ ಅಷ್ಟು ನಡುವೆ ಬಂದ ಈ ಭಾಗ ಏನೈತಲ್ಲ, ಈ ಭಾಗ ಇಲ್ಲಿ ಬಂದು ಹತ್ತಿರ್ತೈತಿ. ಸೊ ಹಾಗಾಗಿ ಇಲ್ಲೊಂದು ಏನು ಸರ್ಕಲ್ ಬರ್ತೈತಲ್ಲ, ಇದು ರಂಧ್ರ, ಇದು ಇಲ್ಲಿ ಬರ್ಬೇಕದು. ಆಮೇಲೆ ಈ ಭಾಗನ ಇಲ್ಲಿ ಹತ್ತಿರ್ತೈತಿ, ಇದು ಇಲ್ಲಿ ಹತ್ತಿರ್ತೈತಿ, ಇದು ಇಲ್ಲಿ ಹತ್ತಿರ್ತೈತಿ. ಅಂದ್ರೆ ಇದು ಇಲ್ಲಿ ಕಟ್ ಆದಾಗ ಏನಾಗುತ್ತೆ, ಇಲ್ಲೊಂದು ಹೋಲ್ ಬರ್ತೈತಿ, ಅಂದ್ರೆ ಇಲ್ಲೊಂದು ರಂಧ್ರ ಬರ್ತೈತಿ, ಇಲ್ಲೊಂದು ಬರ್ತೈತಿ, ನಡುವೆ ಇರೋ ನಡುವೆ ಇರ್ತಾವ. ಇದು ಅಲ್ಲ, ಯಾಕಂದ್ರೆ ಈ ತ್ರಿಭುಜದ ತುದಿಗೆ ಇಲ್ಲಿ ಹೋಲ್ ಬಂದಿಲ್ಲ, ಇವು ರಂಧ್ರಗಳು ಬಂದಿಲ್ಲ. ಸೊ ಹಾಗಾಗಿ ಯಾವ್ದಾಗ್ತೈತಿ? ಆಪ್ಷನ್ ಸಿ ಆಗ್ತೈತಿ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕ್ವಶನ್ ನಂಬರ್ 5. ಐದನೇ ಪ್ರಶ್ನೆ ನೋಡ್ರಿ, ಒಂದನೇ ಫೋಲ್ಡ್ ಹಿಂಗಾಯ್ತು, ನೆಕ್ಸ್ಟ್ ಎರಡನೇ ಫೋಲ್ಡ್ ಈ ಥರ ಮಾಡಿದಾರ, ಒಂದು ಹಿಂಗೆ ಒಂದು ಹಿಂಗೆ ಮಾಡಿದಾರ. ಮಾಡಿ ಏನು ಮಾಡಿದಾರ ಅಂದ್ರೆ ಈ ಥರ ಡಿಸೈನನ್ನು ಅವರು ಕಟ್ ಮಾಡಿದಾರ, ಈ ವಿನ್ಯಾಸ ಮಾಡಿದಾರ. ಇದನ್ನು ಬಿಡಿಸಿ ನೋಡಿದಾಗ ನಮಗೆ ಯಾವ ಥರ ಕಾಣ್ತೈತಿ ನೋಡಿ. ಇಲ್ಲಿ ಗಮನಿಸ್ಬೇಕಾದ ಏನೋ ಅಂಶ, ಇಲ್ಲಿ ಡಿಸೈನ್ ಸೈಡ್ ಮಾಡಿದಾರೆ ಇಲ್ಲಿ, ಅಂದ್ರೆ ಇಲ್ಲಿ ಕಾರ್ನರಿಗೆ ಮಾಡಿದ್ರೆ ಏನಕ್ಕತ್ತ ಕಾರ್ನರ್ಗೆಲ್ಲ ಬರ್ತಿತ್ತು. ಸೊ ಹಾಗಾಗಿ ಇಲ್ಲಿ ಡಿಸೈನ್ ಸೈಡ್ ಮಾಡೋದ್ರಿಂದ ನಡು ಬರ್ತಾವೆ ನಮಗೆ. ಅದು ಸ್ವಲ್ಪ ಲಾಜಿಕಲಿ ಥಿಂಕ್ ಮಾಡಿದ್ರೆ ಗೊತ್ತಾಗತ್ತೆ ನಿಮಗೆ. ಇಲ್ಲಿ ನಾವು ಇಲ್ಲಿ ಕಾರ್ನರಿಗೆ ಮಾಡಿದ್ರೆ ಎಲ್ಲ 3 4 ಕಾರ್ನರಿಗೆ ಬರ್ತಾವೆ. ಇಲ್ಲಿ ಒಂದು ಕಾರ್ನರ್ ಒಳಗೆ ಸ್ಕ್ವೇರ್ ಟೈಪ್ ಏನೈತಲ್ಲ ಇಲ್ಲಿ ಇದನ್ನ ಮಾಡಿದಾರೆ. ಸೊ ಹಾಗಾಗಿ ಇದು ನಡುವ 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 ಬರ್ತೈತಿ. ಹಂಗೆ ಬರುವಂಥದ್ದು ಇಲ್ಲಿ ಬಿ ಒಂದೈತಿ ನೋಡ್ರಿ. ಇಲ್ಲಿ ಇದು ಎಲ್ಲ ನಡು ಬಂದಾವ. ಇಲ್ಲಿ ಕಾರ್ನರ್ ಹತ್ರ ಡಿಸೈನ್ ಮಾಡೋದಂದ್ರೆ ಆಲ್ಮೋಸ್ಟ್ 4 ಕಡೆ ಬರ್ಬೇಕಂದ್ರೆ ಆಪ್ಷನ್ ಬಿ ಐತಿ ನೋಡ್ರಿ. ಇಲ್ಲಿ ಯಾವ ಇಲ್ಲಿ ಇದು ಬರಂಗಿಲ್ಲ, ಇದು ಬರಂಗಿಲ್ಲ, ಇದು ಎರಡ ಕಡೆ ಬಂದೈತಿ. ಯಾಕಂದ್ರೆ ಇಲ್ಲಿ ಇದು ಹಿಂಗೆ ಫೋಲ್ಡ್ ಆಗಿ, ಇದು ಹಿಂಗೆ ಫೋಲ್ಡ್ ಆಗಿ, ಎರಡು ಫೋಲ್ಡ್ ಆಗಿ ಅಂದ್ರೆ ಇವು 4 ಡಿಸೈನ್ ಆಗ್ಬೇಕು. ಅಂದ್ರೆ 4 ಡಿಸೈನ್ ಇರೋದು ಇದು ಒಂದು ಇಲ್ಲಿ ಐತಿ, ಬಟ್ ಇದಕ್ಕೆ ಹತ್ತಿಲ್ಲ, ಇದು ದೂರ ಐತಿ ಡಿಸ್ಟೆನ್ಸ್. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕ್ವಶನ್ ನಂಬರ್ 6.
ಎಸ್, ಏನು ಮಾಡಿದಾರ, ಒಂದು ಫೋಲ್ಡ್ ಹಿಂಗೆ ಮಾಡಿದಾರ, ಮಾಡಿ ನೆಕ್ಸ್ಟ್ ಈ ಕಡೆ ಮಾಡಿದಾರ. ಒಂದು ಮಡಿಕೆ, ಎರಡು ಮಡಿಕೆ, ಎರಡು ಸಾರಿ ಮಡಿಚಿ ಏನು ಮಾಡಿದಾರ, ಈ ಥರ ಡಿಸೈನನ್ನು ಅವರು ಕಟ್ ಮಾಡಿದಾರೆ. ಇದನ್ನು ಬಿಡಿಸಿ ನೋಡಿದಾಗ ಯಾವ ಥರ ಕಾಣುತ್ತೆ, ಭಾಳ ಸಿಂಪಲ್. ಇದು ಇದ್ರ ಮ್ಯಾಗ ಕೂತೈತಿ, ಇದು ಇದ್ರ ಮ್ಯಾಗ ಕೂತೈತಿ ಅಂದ್ರೆ ಇದನ್ನ ಓಪನ್ ಮಾಡಿದಾಗ ಇಲ್ಲಿ ಎರಡು ಡಿಸೈನ್ ಬರ್ತಾವೆ ಹಿಂಗೆ, ಹೌದಾ? ಯಾಕಂದ್ರೆ ಅರ್ಧ ಭಾಗ ಮೇಲ್ ಕೂತೈತಿ ಅಂದ್ರೆ ಮೇಲಿಂದ ಅರ್ಧ ಭಾಗ ಏನಿರ್ತೈತಿ ಇಲ್ಲಿ ಕೆಳಗೆ ಅದೇ ಬರ್ತೈತಿ, ಹೌದಾ? ನೆಕ್ಸ್ಟ್ ಈ ಭಾಗ ಇದ್ರ ಮ್ಯಾಗ ಕೂತೈತಿ ಅಂದ್ರೆ ಈ ಕಡೆ ಏನು ಡಿಸೈನ್ ಬಂತಲ್ಲ ಹಂಗೆ ಡಿಸೈನ್ ಇಲ್ಲಿ ಬರ್ತೈತಿ, ಅದು ಗಮನಿಸ್ತಲ್ಲಿರ್ಬೇಕು. ಯಾಕಂದ್ರೆ ಇದು ಪೂರ್ತಿ ಇದ್ರ ಮ್ಯಾಗ ಕೂತೈತಿ ಅಂದ್ರೆ ಇಲ್ಲಿ ಏನು ಡಿಸೈನ್ ಬರ್ತೈತಿ ಇಲ್ಲಿ ಬರ್ತೈತಿ. ನೆಕ್ಸ್ಟ್ ಇದು ನಡುವೆ ಇರೋದ್ರಿಂದ ನಟ್ ನಡುವೆ ನಡುವೆ ಇರೋದ್ರಿಂದ ಇಲ್ಲಿ ಏನು ಡಿಸೈನ್ ಬರ್ತೈತಿ ಇಲ್ಲಿ ಬರ್ತದೆ, ಹಿಂಗೆ ಕೂಡ್ತೈತಿ, ಅದು ಹಿಂಗೆ ಕೂಡ್ತಾ ಹೋಗುತ್ತದೆ. ಅಂದ್ರೆ ಇದು ಯಾವ ಥರ ಕಾಣಕತ್ತೈತಿ ಅಂದ್ರೆ ಆಪ್ಷನ್ ಬಿ ಥರ ಕಾಣಕತ್ತೈತಿ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಸ್ವಲ್ಪ ಯಾವ್ದು ಎದ್ರ ಮ್ಯಾಗ ಕೂತೈತಿ ಅದನ್ನ ಬಿಡಿಸಿ ನೋಡಿದಾಗ ಏನಾಗುತ್ತೆ, ಆ ಡಿಸೈನ್ ಕಂಟಿನ್ಯೂ ಆಗಿಬಿಡ್ತೈತೆ. Option B correct. Next ಏಳನೇ ಪ್ರಶ್ನೆ, ಕ್ವಶನ್ ನಂಬರ್ 7. ಏಳನೇ ಪ್ರಶ್ನೆ ಒಂದು ಫೋಲ್ಡ್ ಮಾಡಿದಾರ ನೋಡಿ. ಇದನ್ನ ಏನ್ ಮಾಡಿದಾರ ಅವರು, ಮೂರು ಭಾಗ ಮಾಡಿದಾರ. ಮೂರು ಭಾಗ ಮಾಡಿ ಇದನ್ನ ಇದ್ರ ಮೇಲೆ ಮಡ್ಸ್ಯಾರ, ಇದನ್ನ ಈ ಕಡೆ ಮಡ್ಸಿದಾರ. ಏನ್ ಮಡಿಸಿ ಏನ್ ಮಾಡಿದಾರ ಅಂದ್ರ ಇಲ್ಲಿ ಎರಡು ತ್ರಿಭುಜ ಏನ್ ಮಾಡಿದಾರ, ರಂಧ್ರ ಮಾಡಿದಾರ. ಇಲ್ಲಿ ಪಕ್ಕಕ್ಕೆ ಏನ್ ಮಾಡಿದಾರ, ಇಲ್ಲಿ ಎರಡು ತ್ರಿಭುಜ ಇದನ್ನ ಮಾಡಿದಾರ. ಇದು ಏನಾಗತ್ತಂದ್ರ ಈಗ ಬಿಡಿಸಿ ನೋಡಿದಾಗ ಈ ಭಾಗ ಇದ್ರ ನಟ್ ನಡುವಿನ ಮ್ಯಾಗ ಕೂತಿರ್ತೈತಿ. ಕೂತಾಗ ಏನಾಗತ್ತ, ಬಿಡಿಸಿ ನೋಡಿದಾಗ ಈ ಕಡೆ ಒಂದು ತ್ರಿಭುಜ ಬರುತ್ತ. ಅಂದ್ರ ಇಲ್ಲಿ ಆಲ್ರೆಡಿ ಎರಡು ಅದಾವಲ್ಲ, ಈ ಕಡೆ ಒಂದು ತ್ರಿಭುಜ, ಇದು ಈ ಕಡೆದು ಇಲ್ಲಿ ಬಂದೈತಿ ಅಂದ್ರೆ ಇಲ್ಲೊಂದು ಇಲ್ಲೊಂದು, ಒಟ್ಟು 4 ತ್ರಿಭುಜ ಬರ್ಬೇಕು ಮೇಲೆ. ನೋಡಿ ಸಿಂಪಲ್ ಲಾಜಿಕ್, ಇದು ಇದ್ರ ಮ್ಯಾಗ ಕೂತೈತಿ, ಹೌದಾ? ಡಿಸೈನ್ ಮಾಡಿರೋದು ಇಲ್ಲಿ ಅವರು, ಅಂದ್ರೆ ಇದನ್ನ ಹಿಂಗೆ ಓಪನ್ ಮಾಡಿದಾಗ ಇಲ್ಲಿ ಒಂದು ತ್ರಿಭುಜ ಬರ್ತೈತಿ. ಆಮೇಲೆ ಈ ಕೊನೆಯ ಭಾಗ ಇದ್ರ ಮ್ಯಾಗ ಕೂತೈತಿ, ಇದ್ರ ಮ್ಯಾಗ ಕೂತೈತಿ. ಅವ್ರು ಏನ್ ಮಾಡ್ಯಾರ ಅಂದ್ರೆ ಇಲ್ಲಿ ಒಂದು ತ್ರಿಭುಜ ಡ್ರಾ ಮಾಡಿದಾರೆ ವಿನ್ಯಾಸ. ಇದನ್ನ ಬಿಡಿಸಿದಾಗ ಇದು ಇಲ್ಲಿ ಬರ್ತೈತಿ. ಅಂದ್ರೆ ಏನ್ ಎರಡು ತ್ರಿಭುಜ ಅದಾವು ಇರ್ತಾವು, ಅವು ನಟ್ ನಡುವೆ ಇದ್ದದ್ದು ನಟ್ ನಡುವೆ ಇರ್ತಾವು. ಬದ್ಲಾಗದೇನು ಕೊನೆಗಿರೋ ಅಷ್ಟ. ಇದು ಇದ್ರ ಮ್ಯಾಗ ಕೂತೈತಿ, ಇಲ್ಲೊಂದು ತ್ರಿಭುಜ ಬರ್ತೈತಿ, ಇದು ಇಲ್ಲಿ ಈ ಕಡೆ ಇದ್ರ ಮ್ಯಾಗ ಕೂತೈತಿ, ಈ ಕಡೆ ಒಂದು ತ್ರಿಭುಜ ಬರ್ತೈತಿ. ಟೋಟಲ್ 4 ತ್ರಿಭುಜ ಮೇಲ್ ಬರ್ಬೇಕು. ಸಾರಿ, ಮೂರು ತ್ರಿಭುಜ, ಮೂರು ತ್ರಿಭುಜ ಅಂದ್ರೆ ಇವೆಲ್ಲ ಕೂಡಿ ಒಂದ ಡಿಸೈನ್ ಮಾಡಿದಾರಲ್ಲ. ಸೊ ಹಾಗಾಗಿ ಆಪ್ಷನ್ ಬಿ ಬರುತ್ತೆ ನೋಡ್ರಿ ಈ ಥರ. ಇಲ್ಲಿ ನೀವು ಈ ಯಾವುದಂದ್ರೆ ಬಿ ಈ ಕಡೆ ಮಡಿಸಿದ್ರೆ, ಈ ಕಡೆ ಮಡಿಸಿದ್ರೆ ಹಾಂ ಕರೆಕ್ಟ್. ಯಾಕಂದ್ರೆ ಡಿಸೈನನ್ನು ಇಲ್ಲಿ ಕೆಳಗೂ ಮಾಡಿದಾರೆ ಅವ್ರು, ಕೆಳಗೂ ಮಾಡಿದಾರೆ. ಹಂಗಾಗಿ ಮೇಲೆ ಏನು ಬರ್ತಾ ಕೆಳಗೂ ಬರ್ತಾವೆ. ಕರೆಕ್ಟ್ ಆಯ್ತು, ಆಪ್ಷನ್ ಬಿ ಕರೆಕ್ಟ್. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕ್ವಶನ್ ನಂಬರ್ 8.
ನೋಡ್ರಿ ಯಾವ್ದಾಗತ್ತೆ ಉತ್ತರ. ಒಂದು ಫೋಲ್ಡ್ ಇಲ್ಲಿ ಮೂರು ಭಾಗ ಆಗೈತಿ, ಸ್ವಲ್ಪ ಗಮನಿಸ್ರಿ. ಸಮನಾದ ಮೂರು ಭಾಗ ಮಾಡಿದಾಗ ಇದು ನಡು ಕೂಡ್ತತಿ, ಇದು ನಡು ಕೂಡ್ತತಿ. ಡಿಸೈನ್ ನಡು ಅಷ್ಟ ಮೇಲ್ ಮಾಡಿದ್ದಾರೆ. ಇಲ್ಲಿ ನೋಡಿ, ಇನ್ನೊಂದು ಗಮನಿಸಬೇಕಾದ ಸಂಗತಿ, ಇದು ಇದ್ರ ಮೇಲೆ, ಇದು ಇದ್ರ ಮೇಲೆ. ನೆಕ್ಸ್ಟ್ ಏನ್ ಮಾಡ್ಯಾರ, ಮತ್ತೊಂದು ಫೋಲ್ಡ್ ಮೇಲ್ ಮಡಚಿದಾರ, ಮಡಿಸಿ ನಟ್ ನಡು ಒಂದು ತ್ರಿಭುಜಾಕಾರದ ವಿನ್ಯಾಸವನ್ನ ರಂಧ್ರ ಮಾಡಿದ್ದಾರೆ ಇಲ್ಲಿ ಅವರು. ನೋಡಿ, ಒಂದನೇ ಫೋಲ್ಡ್, ಎರಡನೇ ಫೋಲ್ಡ್, ಮೂರು ಸಮಭಾಗ ಆಯ್ತು. ಮೂರು ಸಮಭಾಗ ಮಾಡಿ ಏನ್ ಮಾಡ್ಯಾರ, ನಟ್ ನಡು ಮಡಚಿದ್ರು ಅವ್ರು. ಅಂದ್ರೆ ಅದನ್ನ ಹಿಂಗ್ ಮೂರು ಸಮಭಾಗ ಮಾಡಿದ್ರು. ಈ ತರ ಹಿಂಗ್ ಈ ತರ ಪೇಪರ್ ಇತ್ತಲ್ಲ, ಅದನ್ನ ಮೂರು ಸಮಭಾಗ ಮಾಡಿ ಮತ್ ಹಿಂಗ್ ಮಡಚಿದಾರ. ಹಿಂಗ್ ಮಡಚಿ ಏನ್ ಮಾಡಿದಾರ ಅಂದ್ರ ಮೇಲೆ ನಟ್ ನಡು ಒಂದ ಒಂದು ತ್ರಿಭುಜದ ವಿನ್ಯಾಸ ಮಾಡಿದಾರ. ಸೊ ಹಾಗಾಗಿ ಏನಾಗತ್ತದ, ಇದು ಇದ್ರ ಮ್ಯಾಗ ಗೊತ್ತಂದ್ರೆ ಇಲ್ಲೊಂದು ತ್ರಿಭುಜ ಬರ್ಬೇಕಾ, ಇದು ಇದ್ರ ಮ್ಯಾಗ ಗೊತ್ತಂದ್ರೆ ಇಲ್ಲೊಂದು ತ್ರಿಭುಜ ಬರ್ಬೇಕಾ, ಮೇಲೆ ಮೂರು ತ್ರಿಭುಜ ಬರ್ಬೇಕು, ಇದು ಹೋಗಿ ಇದ್ರ ಮ್ಯಾಗ ಕೂತಿರೋದ್ರಿಂದ ಕೆಳಗೆ ಮೂರು ತ್ರಿಭುಜ ಬರ್ಬೇಕು. ಸೊ ಹಾಗಾಗಿ ಆಪ್ಷನ್ ಸಿ ಕರೆಕ್ಟ್. ಇಲ್ಲಿ ನಾಲ್ಕು ಬರೋದಿಲ್ಲ ತ್ರಿಭುಜ. ಯಾಕೆ ನಾಲ್ಕು ಬರಂಗಿಲ್ಲ ಅಂದ್ರೆ ಇದನ್ನ ನಾ ಮೂರು ಭಾಗ ಮಾಡಿ ಈ ಭಾಗ ಇದ್ರ ಮ್ಯಾಗ ಇದ್ರ ಮ್ಯಾಗ ಅಂಟುವಂಗ ಏನ್ ಮಾಡಿದ್ರು ಮಡಚಿದ್ರು, ಮಡಚಿ ನಡುವು ಅಷ್ಟ ವಿನ್ಯಾಸ ಮಾಡಿದ್ದಾರೆ. ಹಾಗಾಗಿ ನಡುವರ ನಡುವ ಇರ್ತೈತಿ. ಈ ಫೋಲ್ಡ್ ಇದ್ರ ಮ್ಯಾಗ ಬಂದಿರೋದ್ರಿಂದ ಇಲ್ಲೊಂದು ತ್ರಿಭುಜ, ಈ ಕಡೆ ಒಂದು ತ್ರಿಭುಜ, ಮೇಲ್ ಮೂರು ಕೆಳ ಮೂರು, ಅಂದ್ರೆ ಆಪ್ಷನ್ ಸಿ ಕರೆಕ್ಟ್. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಉತ್ತರ ತಪ್ಪೈತೆ ಅಂತ ಅನ್ಸುತ್ತಾ, ನೋಡೋಣ, ಟ್ರೈ ಮಾಡೋಣ ಏನೈತೆ. ಒಂಬತ್ತನೇ ಪ್ರಶ್ನೆ ಉತ್ತರ. ಇಲ್ಲಿ ಏನ್ ಮಾಡಿದಾರ, ಒಂದು ಫೋಲ್ಡ್ ಮಾಡಿದಾರ. ನೆಕ್ಸ್ಟ್ ಏನ್ ಮಾಡಿದಾರ, ಮೇಲಿಂದ ಒಂದು ಫೋಲ್ಡ್ ಮಾಡಿದಾರ. ಅಂದ್ರ ನಟ್ ನಡು ಡಿಸೈನ್ ಮಾಡಿದಾರ. ಇವು ಮೂರು ಆಗ್ಬೇಕು. ಅಂದ್ರೆ ನಡು ಒಂದ್ ಇರೋದು ಇರ್ತೈತೆ, ಮೇಲಿಂದ ಇಲ್ಲಿ ಕೆಳಗೆ ಇಲ್ಲಿ ನಡು ಹತ್ತಿರ್ತೈತಿ. ಅಂದ್ರೆ ಇಲ್ಲೊಂದು ಚೌಕ, ಒಂದು ಇದು, ಇಲ್ಲಿ ಒಂದು ಇದು ಬರ್ಬೇಕು. ಈ ತರ ಇರೋದು ಬಹುತೇಕ ಇಲ್ಲಿ ಯಾವ ಉತ್ತರ ಇಲ್ಲ. ಆಪ್ಷನ್ ಡಿ ಒಳಗೆ ಏನಾಗೈತೆ ಅಂದ್ರೆ ಅವ್ರು ಇನ್ನೊಂದು ಫೋಲ್ಡ್ ಹಿಂಗೊಂದು ಹಿಂಗೊಂದು ಅಷ್ಟ ಐತಿ. ಅಂದ್ರೆ ಸಪೋಸ್ ಇದು ಹಿಂಗೆ ಬಂದಿದ್ರೆ, ಇನ್ನೊಂದು ಫೋಲ್ಡ್ ಈ ಕಡೆ ಬಂದಿದ್ರೆ ಇದು ಕರೆಕ್ಟ್ ಆಗ್ತಿತ್ತು. ಈ ಸೈಡ್ ಅಷ್ಟ ಬರೋದ್ರಿಂದ ಸದ್ಯಕ್ಕೆ ಅದನ್ನು ಹೋಲುವಂಥದ್ದು ಆಪ್ಷನ್ ಸಿ. ಅಂದ್ರೆ ಡಿನೂ ಆಗಂಗಿಲ್ಲ ಅದು ಆ್ಯಕ್ಚುಲಿ. ಎಷ್ಟು ಬರುತ್ತದ, ಹಿಂಗೊಂದು ಫೋಲ್ಡ್ ಹಿಂಗೊಂದು ಫೋಲ್ಡ್ ಅಂದ್ರೆ ಈ ಭಾಗ ಇದ್ರ ಮ್ಯಾಗ ಕೂತಿರೋದಿಲ್ಲ, ಹಂಗಾಗಿ ಈ ಕಡೆ ಇನ್ನೊಂದು ಡಿಸೈನ್ ಬರೋದಿಲ್ಲ ಅದು. ಸೊ ಇಲ್ಲಿ ಆಪ್ಷನ್ ಡಿ ಅಂತ ಕೊಟ್ಟಿದಾರ, ನೋಡೋಣ. ಇದು ಈ ಸೈಡ್ ಇರಬಾರ್ದಿತ್ತು ಅಷ್ಟೆ.
ನೆಕ್ಸ್ಟ್ 10ನೇ ಕ್ವಶನ್. ಸ್ವಲ್ಪ ಇದರ ಪ್ರಿಂಟ್ ಮಿಸ್ಟೇಕ್ ಆಗಿದ್ದಾವೆ. ನಿಮ್ಮ ರಾಜ್ಯ ಮಟ್ಟದ NMMS ಪರೀಕ್ಷೆಯಲ್ಲಿ ಆ ಥರ ಗೊಂದಲಮಯ ಪ್ರಶ್ನೆಗಳನ್ನ ಹಾಕೋದಿಲ್ಲ. ಸ್ವಲ್ಪ ಇದು ಪ್ರಿಂಟ್ ಆಗ್ಬೇಕಾದ್ರೆ ಒಂದಿಷ್ಟು ಮಿಸ್ಟೇಕ್ ಆಗಿದ್ದಾವೆ. ಎಸ್, 10ನೇ ಪ್ರಶ್ನೆ. ಮೇಲೊಂದು ಫೋಲ್ಡ್, ಆಮೇಲೆ ಮತ್ತೆ ಇನ್ನೊಂದು ಫೋಲ್ಡ್. ಆಗಲೇ ಮಡಿಸಿ ತೋರಿಸಿದ್ನಲ್ಲ, ಆ ಥರ ಮಡಿಚಿ ಏನು ಮಾಡಿದಾರೆ ಅವರು, ಇಲ್ಲೊಂದು ಕಾರ್ನರಲ್ಲಿ ಅಂದ್ರೆ ಕರ್ಣದ ತುದಿಯಲ್ಲಿ ಏನು ಮಾಡಿದಾರೆ, ಒಂದು ಹಿಂಗೆ ಸರಳ ರೇಖೆ ಟೈಪ್, ನೆಕ್ಸ್ಟ್ ಒಂದು ರಂಧ್ರ, ಒಂದು ಡಿಸೈನ್ ಏನು ಮಾಡಿದಾರೆ ಅಂದ್ರೆ ಹಿಂಗೆ ಈ ಥರ ಡಿಸೈನ್ ಮಾಡಿದಾರೆ. ಈ ಥರ ಡಿಸೈನ್ ಇಲ್ಲೆಲ್ಲ ಹಿಂಗೆ ಬಂದ್ಬಿಡ್ತಾವೆ. ಈ ಡಿಸೈನ್ ಏನಾಗುತ್ತಂದ್ರೆ ಕರೆಕ್ಟ್ ನಡುವ ನಟ್ ನಡುವ ಚೌಕ ಆಗಿಬಿಡ್ತೈತೆ ಅದು. ನಾವು ನಡು ಡಿಸೈನ್, ಈ ಡಿಸೈನ್ ಅಷ್ಟು ಬಿಚ್ಚಿ ನೋಡಿದಾಗ ಚೌಕ ಆಗತ್ತೆ. ಆಮೇಲೆ ಇಲ್ಲಿ ಒಂದು ರಂಧ್ರ ಇದ್ದದ್ದು ನಾವು ಎರಡು ಮಡಿಕೆ ಆದ್ರೆ ಏನಾಕತಿ, 4 ರಂಧ್ರ ಆಕತಿ, 4 ಕಡೆ ಒಂದೊಂದು ಹೋಗ್ತಾವೆ. ಅದರ ಆಧಾರ ಮೇಲೆ ನೀವು ಉತ್ತರ ಕಂಡುಹಿಡಿಬೋದು. ಇದು ಯಾಕೆ ಆಗೋದಿಲ್ಲ ಅಂದ್ರೆ ಕಾರ್ನರ್ಗೆ ನಮಗೆ ಇಲ್ಲಿ ಬರ್ಬೇಕು, ಇಲ್ಲಿ ಬಂದಿಲ್ಲ, ಆಪ್ಷನ್ ಬಿ ತಪ್ಪು. ಇಲ್ಲಿ ಕಾರ್ನರ್ಗೆ ಬಂದಿಲ್ಲ, ಇಲ್ಲಿ ಯಾವ ರಂಧ್ರಗಳಿಲ್ಲ, ಇದು ತಪ್ಪು. ಇಲ್ಲಿ ಕರೆಕ್ಟಾಗಿ ಇಲ್ಲಿ ಹೆಂಗೆ ಗೆರೆ ಕೆಳಗೆ ಒಂದೊಂದು ರಂಧ್ರ ಬಂದೈತಲ್ಲ, ಗೆರೆ ಕೆಳಗೆ ಒಂದು ರಂಧ್ರ, ಗೆರೆ ಕೆಳಗೆ ಒಂದು ರಂಧ್ರ, ಈ ಥರ ಕರೆಕ್ಟ್ ಬಂದವು. Option A correct. S, ಇದ್ರಾಗ ಇನ್ನೊಂದಿಷ್ಟು ಮಾಡ್ರಿ. 11 12 ಟ್ರೈ ಔಟ್ ಮಾಡ್ರಿ. 11 12, 12 13, 13 14 15, ಹಾಂ 13 14 15, ಮೂರು ಸಮಸ್ಯೆ. ಎಸ್, ನೆಕ್ಸ್ಟ್ ಇದರಲ್ಲಿ ಸ್ವಲ್ಪ ಜೂಮ್ ಕಡಿಮೆ ಮಾಡೋಣ. ಎಸ್, 348, 349, 350, 351, 352. ಎಸ್, ಇದಿಷ್ಟನ್ನು ಟ್ರೈ ಔಟ್ ಮಾಡಿರಿ. ಬಹುತೇಕ ಒಂದು ರಫ್ ಐಡಿಯಾ ಬಂದಿರ್ತೈತಿ, ಪೂರ್ತಿ ರಫ್ ಐಡಿಯಾ ಬಂದೈತೆ ಅಂತ ತಿಳ್ಕೊತೀನಿ. ಇನ್ನೂ ಕ್ಲಾರಿಟಿ ಬಂದಿಲ್ಲ ಅಂದ್ರೆ ನಾವು ಕ್ವಶನ್ ಪೇಪರ್ ಈಗ ಮತ್ತೆ ಒಂದು ತಿಂಗಳ ಪರೀಕ್ಷೆ ಮುಂದೆ ಹೋಗಿರೋದ್ರಿಂದ ನಮಗೆ ಸಿಕ್ಕಾಪಟ್ಟೆ ಟೈಮ್ ಸಿಕ್ತ. ನಿಮ್ಮ ಏನು ಡೌಟ್ ಅದಲ್ಲ, ಒಂದು 4 ವರ್ಷದ ಹಳೆ ಕ್ವಶನ್ ಪೇಪರ್ ಬಿಡಿಸ್ಬಿಟ್ರೆ ರೀಸೆಂಟಾಗಿ 2024, 23, 22, 21 ಲೇಟೆಸ್ಟ್ ಒಂದು 4-5 ವರ್ಷದ ಕ್ವಶನ್ ಪೇಪರ್ ಬಿಡಿಸ್ಬಿಟ್ರೆ ನೀವು ಕಂಪ್ಲೀಟ್ ಕಾನ್ಫಿಡೆನ್ಸ್ ಬರ್ತೈತಿ. ಆ ಒಂದು ನಿಟ್ಟಿನಲ್ಲಿ ಫಸ್ಟ್ ನಾವು ಇನ್ನೊಂದು 6-7 ಟಾಪಿಕ್ ಅದಾವೆ, ಆ 6-7 ಟಾಪಿಕ್ ಮುಗಿದ ಮೇಲೆ ಕ್ವಶನ್ ಪೇಪರ್ ಬಿಡಿಸೋಣ. ಆಮೇಲೆ NMMS paper 2 ಶಾರ್ಟದ್ದು ಕೂಡ ಒಂದೊಂದು ಅಂದ್ರೆ ಒಂದೊಂದು ಚಾಪ್ಟರ್ ಹೆಂಗಿದೆ ಅಂದ್ರೆ, ಈಗ ಭೂಮಿ ನಮ್ಮ ಜೀವಂತ ಗ್ರಹ, ಆ ಪಾಠದ ಮೇಲೆ ಕನಿಷ್ಠ 2-3 ಪ್ರಶ್ನೆ ಗ್ಯಾರಂಟಿ ಪ್ರತಿ ವರ್ಷ ಕೇಳ್ತಾರೆ. ಅಂಥವು ಏನು ಮೇನ್ ಮೇನ್ ಟಾಪಿಕ್ ಇದಾವೆ ಅಂಥವನ್ನು ಕೂಡ ಲೈವ್ ಕ್ಲಾಸ್ನಲ್ಲಿ ಪರೀಕ್ಷಾ ದೃಷ್ಟಿಯಿಂದ ಏನೆಲ್ಲ ಮ್ಯಾಕ್ಸಿಮಮ್ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಒಟ್ಟಾರೆಯಾಗಿ ಈ ಲೈವ್ ತರಗತಿಗಳು ನೀವು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಲಿ ಅನ್ನೋ ಕಾರಣಕ್ಕೆ ನಮ್ಮ ಒಂದು ಸಣ್ಣ ಪ್ರಯತ್ನ, ಇದರ ಸದುಪಯೋಗ ನೀವೆಲ್ಲ ಪಡಿಸ್ಕೊರಿ ಅಂತ ಹೇಳ್ತಾ, ಈಗಾಗಲೇ ನಾವು ಕ್ವಿಜ್ ಲಿಂಕನ್ನು ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿದ್ದೀವಿ. 1025 ಜನ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಭರ್ತಿಯಾಗಿರೋದ್ರಿಂದ ಇನ್ನೊಂದು ಗ್ರೂಪನ್ನು ಕೂಡ ಭಾಳಷ್ಟು ಜನ ಕರೆ ಮಾಡಿ ಕೇಳಿದ್ರಿಂದ ನಾವು ಮತ್ತೊಂದು ಗ್ರೂಪನ್ನು ರಚನೆ ಮಾಡಿದ್ವಿ. ಯಾರೆಲ್ಲ ಜಾಯಿನ್ ಆಗಿಲ್ಲ ಅವರು ಎರಡನೇ ಗ್ರೂಪ್ ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾವು ಈ ಲೈವ್ ಕ್ಲಾಸಿನ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಎಲ್ಲ ಹಾಕಿರ್ತೇವೆ. ಆ ಲಿಂಕನ್ನು ಬಳಸ್ಕೊಂಡು ನೀವು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ವಾಟ್ಸಪ್ ಗ್ರೂಪ್ ಜಾಯಿನ್ ಆದರೆ ನಿಮಗೆ ಲೈವ್ ಕ್ಲಾಸ್ ಲಿಂಕ್ಗಳು, ಕ್ವಿಜ್ ಲಿಂಕ್ಗಳು, PDF ನೋಟ್ಸ್ಗಳು, ಕ್ವಶನ್ ಪೇಪರ್ಗಳು, ಈ ಥರ ಎಲ್ಲ ಒಂದು ಕಮ್ಯುನಿಕೇಷನ್ಗೆ ಒಂದು ಬೇಸ್ ಆಗುತ್ತೆ. ಅದನ್ನು ನೀವು ಯೂಸ್ ತೊಗೋಬೋದು ಅಂತ ಹೇಳ್ತಾ ಇವತ್ತಿನ ಲೈವ್ ಕ್ಲಾಸನ್ನು ಮುಗಿಸ್ತಾ ಇದೀವಿ. ನಾಳೆ ಸಂಡೇ, ಪ್ರತಿ ಸಂಡೇ ಲೈವ್ ಕ್ಲಾಸ್ ಇರೋದಿಲ್ಲ. ಬದಲಾಗಿ ಅದಕ್ಕೆ ಸಂಬಂಧಪಟ್ಟಂಥ ಸೋರ್ಸನ್ನು ನಾವು ಗ್ರೂಪಿಗೆ ಶೇರ್ ಮಾಡಿರ್ತೇವೆ. ಚೆನ್ನಾಗಿ ಟೈಮ್ ಸಿಕ್ಕೈತಿ, ಈ ಟೈಮನ್ನು ಚೆನ್ನಾಗಿ ಸದ್ಬಳಕೆ ಮಾಡ್ಕೋರಿ. ಯಾಕಂದ್ರೆ ಸಮಯವನ್ನು ಯಾರು ಚೆನ್ನಾಗಿ ಬಳಸ್ಕೋತಾರ ಅವ್ರ ಜೀವನವನ್ನೇ ಚೆನ್ನಾಗಿ ಬಳಸ್ಕೊಂಡಂಗೆ. ಸಮಯ ಯಾರು ಚೆನ್ನಾಗಿ ನಿರ್ವಹಣೆ ಮಾಡ್ತಾರ ಅವರ ಜೀವನ ಖಂಡಿತವಾಗ್ಲೂ ಕೂಡ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಈ ಒಂದು ತಿಂಗಳ ಸಮಯ ಏನು ಎಕ್ಸ್ಟೆಂಡ್ ಆಗೈತಿ, ಇದ್ರ ಸದ್ಬಳಕೆ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಹೆಚ್ಚಿನ ಅಂಕ ಗಳಿಸಿ ನೀವೆಲ್ಲರೂ ಸೆಲೆಕ್ಟ್ ಆಗ್ರಿ ಅಂತ ಆಶಿಸ್ತಾ ನಿಮ್ಮ ಸ್ಟಡಿಗೆ all the best. Have a good evening. ಧನ್ಯವಾದಗಳು.